ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡಿದ್ರೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಇಲ್ಲಿ ನೋಡ್ರಿ, ಟೊಮೆಟೊ ಹಣ್ಣಿನ ಸಾರು ಆರಿಪ ಮಾಡಕ್ಕಿಟ್ರಿ. ಟೊಮೆಟೊ ಹಣ್ಣಿನ ಸಾರು ಮಾಡಕತ್ತಾಳ. ಮತ್ತು ಬದ್ನಿಕಾಯಿ ಪಲ್ಯ ಐತ್ರಿ, ಇನ್ನೂ ರಾತ್ರಿ ಪಲ್ಯ ಏನೇನು ಐತಿ, ಆದರೂ ಮಾಡ್ಬೇಕು ಒಂದಿಷ್ಟು ರೀ. ಅನ್ನಕ್ಕೆ ಇಟ್ಕೊಂಡು ಇವತ್ತು ಸ್ವಲ್ಪ ಸ್ಪೆಷಲ್ ಇದು ಮಾಡತ್ತೀರಿಪ್ಪ ನಾವು. ನಮ್ಮ ಸಣ್ಣ ಮಗಳಿಗೆ ಹೋಳ್ಗೆ ತಿನ್ನಂಗೆ ಐತಂತ್ರಿ, ಸಜ್ಜಕದ ಹೋಳ್ಗೆ ರೀ. ಹಾಗಾಗಿ ಸಜ್ಜಕದ ಹೋಳ್ಗೆ ಮಾಡಕತ್ತೀವಿ. ನಮಗೂ ಭಾಳ ಇಷ್ಟ ರೀ ಸಜ್ಜಕದ ಹೋಳ್ಗೆ. ಉತ್ತರ ಕರ್ನಾಟಕ ಸ್ಪೆಷಲ್ ಹೋಳ್ಗೆ ರೀ ಅವು ಸಜ್ಜಕದ ಹೋಳ್ಗೆ. ಅದನ್ನ ಮಾಡ್ತೀವಿ. ಕರ್ದು ಮಾಡೋಣ, ಹಂಗೆ ಬೇಯಿಸಿ ಮಾಡೋಣ?
ಬೇಯಿಸ್ ಮಾಡೋಣ.
ಬೇಯಿಸಿ ಮಾಡೋಣ, ಯಾಕಂದ್ರೆ ಕರ್ದು ಮಾಡಿದ್ರೆ ಎಣ್ಣೆ ಭಾಳ ಹಿಡಿತಾರೆ ಅವು. ತೋರಿಸ್ತೀನಿ ನೋಡ್ರಿ ಬೇಕಂದ್ರೆ ನಾನು ಕರ್ದಿದ್ವು ಅವ್ನು ಹೆಂಗೆ ಹಾಕವ ಅಂತ ಅಂದು. ಒಂದು ಎರಡು ಮಾಡ್ತೀನಿ ರೀ, ಅಷ್ಟೇ ಸಾಕು. ಉಳ್ದಿದ್ದು ಬೇಯಿಸಿ ಮಾಡ್ತೀನಿ. ತುಪ್ಪ ಹಾಕ್ಕೊಂಡು ಬದ್ನಿಕಾಯಿ ಪಲ್ಯ ಹಚ್ಕೊಂಡ್ವಿ ಅಂತ ಅಂದ್ರೆ ಅಷ್ಟು ಟೇಸ್ಟ್ ಆಗ್ತಾವೆ ಅವು. ನಾನು ಮಾಡಿದ ರೀತಿಯಲ್ಲೇ ಮಾಡ್ರಿ ನೀವು, ಅಂದ್ರೆ ಅವು ಹರಿಯಂಗಿಲ್ಲ, ಏನು ಒಡೆಯಂಗಿಲ್ಲ, ಏನೇನು ಆಗಂಗಿಲ್ಲ ರೀ. ಆ ಥರ ನಾನು ತೋರಿಸ್ತೀನಿ. ಮೈದಾ ಹಿಟ್ಟು ನಾತೇನಮ್ಮ ಈಗ?
ನೀನಾದ್.
ನಾನು ಆದ್ಲೆ ನೀ ಶೀರಾ ಮಾಡ್ತೀನ? ಬೆಲ್ಲ ಹಾಕಿ ಗಟ್ಟಿಯಾಗಿ ಶೀರಾ ಮಾಡ್ಕೋಬೇಕ್ರಿ ಅದನ್ನು. ಏಲಕ್ಕಿ ಕಾಯಿ ಪುಡಿ, ಶುಂಠಿ ಪುಡಿ, ಇವು ಬಡೆ ಸೊಪ್ಪಿನ ಪುಡಿ ಎಲ್ಲ ಹಾಕಿ ಅದನ್ನು ಶೀರಾ ಮಾಡಿಟ್ಕೊಂಡ್ರಿ ಮೊದಲು. ನಮ್ಮ ಅರಿಪನ ಅದು ಕುಕ್ಕರ್ ತೊಗೊಂಬರಕ್ಕೆ ಹೋದನ್ರಿ ಈಗ. ಹಾಕಿ ಕುಕ್ಕರ್ ತೊಗೊಂಬರ್ರಿ. ಇದು ಬುಟ್ಟ ಅದನ್ನ ಮೈದಾ ಹಿಟ್ಟು ನಾದಕ್ಕೆ. ಇದ್ರಾಗ ಮೈದಾ ಹಿಟ್ಟು ನಾದ್ ಇಡ್ತೀನಿ ರೀ. ಅಂದ್ರೆ ಇಲ್ಲಿ ಮಾಡ್ಬೇಕ್ರಿ, ಆಕೆ ಒಂದು ಸ್ವಲ್ಪ ಅನ್ನ ಮಾಡ್ದಂತೆ ಮೊದಲು. ಅನ್ನ ಮಾಡಿ ಹಿಂದಕ್ಕೆ ಸರ್ದಂದ್ರೆ ನಮಗೆ ಗ್ಯಾಸ್ ಖಾಲಿ ಆಕೈತ್ರಿ. ಅಲ್ಲಿ ಮಟ್ಟ ಆಕೆ ಯಾರಿಪ್ಪ ತಡಿ ಒಂದಿಟ್ಟು ಅನ್ನ ಒಂದು ಮಾಡಿ ಸರ್ದು ಬಿಡ್ತೀನಿ ಅನ್ನಕತ್ತಾಳ್ರಿ. ನಾನೀಗ ಹಿಟ್ಟು ನಾದಿಡ್ತೀನಿ ರೀ. ಕುಕ್ಕರ್ ತೊಗೊಂಬಂದ್ವಾ? ಹಂಗಾರೆ ಒಂದಿಟ್ಟು ಗ್ಯಾಸ್ ಕಟ್ಟಿ.
ಚಲೋ ಐತಲ್ಲ.
ಎಲ್ಲಿ <laughs> ಚಲೋ ಐತಲ್ಲಂತ್ರಿ. ಅನ್ನ ಮಾಡಿ ನಂಗೆ ಅದನ್ನ ಗ್ಯಾಸ್ ಕಟ್ಟಿ ತೊಗೊಕೊಂಡು ನೀನು ಅನ್ನಕ್ಕೆ ಇಟ್ಟು ನಾನು ಹಿಟ್ಟು ನಾದ್ತೀನಿ ಮಲ್ಲಿ ಮಟ.
ಇವತ್ತು ತಗೊಂಡು ಮಮ್ಮಿ ಮಾಡು.
ಅಯ್ಯ, ಮತ್ತೆ ಯಾವಾಗ ಮಾಡ್ತಿದ್ದಿ? ಇಲ್ಲ, ಅರ್ಶಿ ಹಿಟ್ಟು ನಾದಾಕತ್ರಿ. ನಾನು ಸಾಣಿಸಿ ನಾದ್ಬೇಕಂತಂದು ತೊಗೊಂಡೆ ರೀ. ನಾನು ನಾತೀನಿ ಬಿಡು. ಮೊದ್ಲು ಗಟ್ಟಿ ನಾದ್ಬೇಕು ನೋಡಿ ಅರ್ಶಿಯ. ಹ್ಞೂ, ಭಾಳ ಗಟ್ಟಿ ಅಂದ್ರೆ ಭಾಳ ಗಟ್ಟಿನ ಬೇಡ, ಭಾಳ ಅಳಕಂದ್ರೆ ಅಳಕನ್ ಬೇಡ, ಮೆತ್ತ ನಾದಿಡ. ಅಮ್ಮ ಚಾ ಬೇಕಂತ್ರಿ, ಅರಿಪ ಬಿಸಿಟ್ಟಳು ಚಾನ.
वारसाला देखते देखते.
ನಾನಿದು ಬಿಗ್ ಬಾಸ್ ಹಚ್ಚಿ ಬಂದೀನಿ, ಬಿಗ್ ಬಾಸ್. ಇಲ್ಲಿ ಗಂಜಿ ಮಾಡಕತ್ತೀರಿ ಸ್ವಲ್ಪ. ಮೊದಲು ಗಂಜಿ ಕುಡಿಯೋಣ ಒಂದೊಂದು ಗ್ಲಾಸ್, ಯಾಕಂದ್ರೆ ನಾಷ್ಟ ಏನು ಮಾಡಿಲ್ಲ ರೀ ನಾವು. ಹಾಗಾಗಿ ಗಂಜಿ ಕುಡಿದ್ರ ಅಂತಂದ್ರಿ. ಕೈ ಅಣ್ಣ ಸಣ್ಣ ಹಿಟ್ಟಿನಂದು ಒಂದು ಗುಂಡಿ ಗಂಜಿ ಮಾಡಿದ್ರಿ. ಈಗ ಅದು ಕುದೀತಂತ ಹೇಳಿದ್ರೆ ಶೀರಾ ಮಾಡಕ್ಕೆ ನೀರು ಹಾಕಿಟ್ಟಿವ್ರಿ ಇಲ್ಲಿ. ನೀರು ಬಾಂಬೆ ರವದ್ ಮಾಡ್ತೀನಿ ರೀ. ಗಟ್ಟಿಯಾಗ ಶೀರಾ ಮಾಡಿಬಿಟ್ನಿ ಅಂದ್ರೆ ಹೋಳಿಗೆ ಮಸ್ತ್ ಆಕವ್ರಿ. ನಾನು ಇಲ್ಲಿಂದೆಲ್ಲ ತೊಳ್ಕೊಂಡೆ ರೀ. ಹಾರಿಪ ಅಲ್ಲಿದ್ದು ಒರ್ಸ್ಕೊಂತ ಬರಾಕತ್ತ ಆ ಕಡೆಲ್ದೆಲ್ಲ. ಕುದಿಲ್ತರಿ, ಪಳ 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 ಕುದಿಬೇಕದು. ಅಂದ್ರೆ ಮ್ಯಾಣದಂಗೆ ಆಕೈತಿ ಗಂಜಿ. ಹಸಿ ಬಿಸಿ ಮಾಡಬಾರ್ದು. ಈಗ ಅಲ್ಲಿದು ನೀರು ಕುದಿಯಾಕತ್ರಿ, ಬೆಲ್ಲ ಹಾಕಾಕತ್ತ. 1 ಕೆಜಿ ಒಳಗೆ ಅರ್ಧ ಕೆಜಿ, ಅರ್ಧ ಕೆಜಿ ಅಷ್ಟು ಐತಿ ಬೆಲ್ಲದ. ಅರ್ಧ ತೆಗ್ದಿನಿ, ಅರ್ಧ ಜಜ್ಜಿನಿ ರೀ. ಯಾಕಂದ್ರೆ ಸ್ವಲ್ಪ ಸ್ವೀಟ್ ಆಗ್ಬೇಕು ರೀ. ಅಂದ್ರೆ ಚಲೋ ಹಾಕಿಲ್ಲ, ಅದನ್ನ ಸಪ್ಪಟ್ಟೆ ಸಾರು ಹಾಕೋರಿ, ಚಲೋ ಆಗಂಗಿಲ್ಲ ರೀ. ತನ್ನ ಬೆಲ್ಲ ಎಷ್ಟು ಹಾಕಿದ ಅಷ್ಟು ಚಲೋ ರೀ ಅದು. ಹಾಕಿಬಿಡು ಅಷ್ಟನ್ನು. ಕೈಲಿಂತ ಹಾಕ್ಬೇಕಿಲ್ಲ, ಮೈಕ ಮಿಕ್ಕಿ ಸಿಡಿತ ಅಂದ್ರೆ ಏನು ಮಾಡ್ತಿದ್ದಿ?
बासमती चावल.
ಇಲ್ಲಿ ನೋಡ್ರಿ, ಬೆಲ್ಲದ ನೀರು ಕುದಿಯಕತ್ತ. ಈಗ ರವೆ ಹಾಕೊಂಬಿಡಣ್ರಿ. ಸಣ್ಣ ರವೆ ಇದು, ಸಣ್ಣ ಗಿಡ ರೀ ಅರ್ಶಿ ಅದನ್ನ. ತಡಿ, ಬೆಲ್ಲ ಕುದಿಲ್ತರಿ ಅದು ಅಷ್ಟು. ಬೆಲ್ಲೆಲ್ಲ ಇದಾಗಲಿ. ಮತ್ತೊಂದು ಸ್ವಲ್ಪ ಹಾಕಿದ್ರಿ, ಯಾಕಂದ್ರೆ ಸ್ವೀಟ್ ಸ್ವೀಟ್ ಹಾಕ್ಬೇಕದ ಅಂತೇಳಂದು. ಇಲ್ಲತ್ತಂದ್ರೆ ಅರ್ಸಪ್ಪ ಆಗ್ಬಿಡ್ತಾವ್ರಿ ಅವು ಬೇಸದ್ರೊಳಗೆ. ಮಾಡ್ಬೇಕು ನೋಡ್ರಿ, ಗಟ್ಟಾಗಂಗೆ ತಿರ್ಗಿಸ್ಬೇಕ್ರಿ ಅದನ್ನ. ಈಗ ಏಲಕ್ಕಾಯಿ ಅದೆಲ್ಲ ಜಸ್ತಿ ಅಂತ ಹೇಳ್ರಿ ನಾನು. ಇಲ್ಲಿ ನೋಡ್ರಿ, ಶಿರಾ ರೆಡಿ ಆಯ್ತು ನಮ್ದು ಮಸ್ತಾಗಿ. ಈಗ ಸಣ್ಣ ಉರಿಲೆ ಸ್ವಲ್ಪ ಅಳಿ ಬಿಟ್ಬಿಡಣ್ರಿ ಇದನ್ನ. ಗಟ್ಟಿ ಆಗ್ಬೇಕಲ್ರಿ ಅದಕ್ಕೆ ರೀ. ಗಟ್ಟಿ ಆಕೈತ್ರಿ ಅದು. ಒಂಚೂರು ಆತಂದ್ರೆ ಸಾಕು, ಗಟ್ಟಿ ಆಗ್ಬಿಡ್ತಿ. ಹಿಂಗೆ ಮಾಡ್ಕೋಬೇಕ್ರಿ.
ಅನ್ನೋದು ಕೂಡ ಗೊತ್ತಾಗ್ತದೆ.
ಇಲ್ಲಿ ನೋಡ್ರಿ, ಮತ್ತೆ ಸಾರಿ ಹಾಕತ್ಲ ಯಾರಿಪ.
ಮೂವರು ಇದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತದೆ. ವ್ಯಾಸಂಗ ಮಾಡ್ತಾನೆ ಈ ಒಂದು ಭಾರತಾದ್ಯಂತ ಏನು ಸ್ಫೋಟ ಮಾಡೋದಕ್ಕೂ ಕೂಡ ಏನು ಸಂಚು ರೂಪಿಸಿದ್ದಾರೆ ಎಂದು ಗೊತ್ತಾಗ್ತದೆ. ಇದರಲ್ಲಿ
ಇದೆಂತ ಕಲರ್ ಇದು? ಚಾಕ್ಲೇಟ್ನಲ್ಲ, ಎಂತದ್ರಿ ಇದು? ಮರೂನ್ ಕಲರ್ ಅನ್ರಿ ಇದು?
ಚಂದ ಐತೆ ಅದು ಕಲರ್, ಭಾಳ ಚಂದ ಐತೆ.
ಅದ್ರೊಳಗೆ ಇಲ್ಲಿ ಐತೆ ನೋಡ್ರಿ ಇದೊಂದು. ಅದೇ ರೀ.
ಏನು ಜೈಲಿನಲ್ಲಿ ಸಾಕಷ್ಟು ಒಂದು ಸಂಚು ರೂಪಿಸಿ ಒಂದು ಪ್ಲಾನ್ ನಡೆದಿದೆ ಅನ್ನೋದು ಕೂಡ ಈ ತನಿಖೆಯಲ್ಲಿ ಗೊತ್ತಾಗ್ತದೆ.
ಯಾರ ಬದ್ನಿಕಾಯಿ ಕಲರ್ ಕೇಳಿದ ಹೋಗೈತಿ ಅಂದಲ್ಲ ಮನೆ ಯಾರಿಪ್ಪ, ಐತಲ್ಲ ಅಲ್ಲಿ ಅದು ಇದು?
ಐತೆ, ಯಾರು ಹೋಗಿಲ್ಲ.
ಹೌದನು, ಐತೆ ನೋಡೋದು.
ಶಬರಿಮಲೆಯಲ್ಲಿ ಸದ್ಯಕ್ಕೆ ಕ್ರೌಡ್ ಹೆಚ್ಚಾಗ್ತಾ ಇರೋದು.
ಇಲ್ಲಿ ನೋಡ್ರಿ, ಶಿರಾ ಅಳತ್ರಿ ಅದು. ಒಂದು ಪರಾತಕ್ಕೆ ಹಾಕೊಂಡಿವ್ರಿ ಈಗ ಅದನ್ನ. ಸ್ವಲ್ಪ ಆರ್ಬೇಕಲ್ರಿ ಅದು, ಹಂಗಾಗಿ ರೀ. ಇಲ್ಲಿ ನಾನು ಲಟಸಕ್ಕೆ ನಿಂದಿರ್ತೀನಿ ರೀ ಈಗ ಅವ್ನು. ಈಗ ಉಳ್ಳಿ ಮಾಡ್ಕೊ, ಉಳ್ಳಿ ಸಣ್ಣ ಮಕ್ಕವೇ ನೀವು ದೊಡ್ಡ.
ಏನತ್ ಮಮ್ಮಿ ಹಿಟ್ಟದ?
ಹಿಟ್ಟು ಭಾಳ ಗಟ್ಟಿಗಿತ್ತಮ್ಮ ಅದಕ್ಕೆ ನಾದಿಟ್ಟದ್ದು.
ಹೌದಾ?
ನಾ ಭಾಳ ಗಟ್ಟಿನ ಬೇಡ, ಅಳ್ಕೊಂಡ್ ಬೇಡ, ಮೆತ್ತ ನಾದಿದ್ದೆ. ಇದು ಹೋಳಿಗೆ ಹೆಂಗೆ ಮಾಡ್ಕೊಂತ ಹಂಗೆ ಬೇಕು ಇದಕ್ಕೆ. ಬರಲಿಲ್ಲ ಅದು ಹಂಗೆ ಆಕಿ ನಾದಿಟ್ಟದ್ದು ಮಾಡಕ್ಕೆ ಹೋದ್ರ ನಾನು.
ಹೌದಾ?
ಹಾಂ, ಹಂಗಾತದ.
ಇಷ್ಟು ಗಟ್ ಮಾಡಿ ನಾದ್ಯಾಳ?
ಅದಕ್ಕೆ ನಾನೇನು ಮಾಡಿದೆ, ಈಗ ಈ ಥರ ಮೆತ್ತ ಮಾಡ್ಕೊಳಕತ್ತೀನಿ ನೋಡಿ. ಈಗ ಹಿಂಗೆ ಹಂಗೆ ಎಳದು ಹಿಂಗೆ ಬರ್ಬೇಕದು.
ಕೆಳಗೇನದು ಏನೋ ಹಾಕೊಂಡ್ಬಿಟ್ರೆ?
ಬೆಂಡ್ ಹಾಕ್ಯಂಡಿ ನಾನು. ಕಲ್ಲಲ್ಲ ಇದು, ಒಡಗಿಡಿತ. ಹಿಟ್ಟದು ಈಗ ಚಲೋ ಆಕೈತೆ ಮೈದ. ಸ್ವಲ್ಪ ಎಣ್ಣೆ ಹಚ್ಚುವ ನಿಂಗೆ.
ಆ ರೀತಿ ಎಳಕ್ ಮಾಡ್ಕೋಬೇಕು ನೋಡ್ರಿ.
ಅದು ಇದನ್ನ ಕಟ್ ಮಾಡರ್ಶಿ ಅದನ್ನ ಹೋಗಿದ್ದು ಇದನ್ನ. ನನಗೆ ಅದು ಕಟ್ ಮಾಡಿಕೊಟ್ಟು ನೀನು ಇದನ್ನ ತವಾ ಕಾಯ್ಕಿಟ್ಬಿಡು, ನಾನು ಕೊಡ್ತೀನಿ ಬರಬರ ನಿಂಗೆ.
ಇಲ್ಲಿ ನೋಡ್ರಿ, ಇಲ್ಲಿ ಹೋಳ್ಗಿ ರೆಡಿ ಆಗತ್ತು.
ಹಿಟ್ಟು ಹಿಂಗಾತಂದ್ರೆ ಬರ್ತೈತೆ ಅದು.
ನೋಡಿ ಎಷ್ಟು ಮಸ್ತ್ ಅದು.
ಹ್ಞೂ, ಅದೇನ.
ಸೇಮ್ ಹೋಳಿಗೆ ಥರ. ಇವು ಸೂಪರ್ ಟೇಸ್ಟ್ ಹಾಕೋ ಮಮ್ಮಿ ಇವು.
ಮಸ್ತ್ ಹಾಕಮ್ಮಿ.
ನನಗೂ ಇವು ಭಾಳ ಇಷ್ಟ.
ಕಾಯ್ಕಿಟ್ಟೇನು ಅದನ್ನ ಒಂದೇನು ಕೊಡ್ತೀನಿ ನಂಗೆ ತಾಟ್ನೆ ಹಾಕಿ ಕೊಡ್ತೀನಿ ನಾನು. ಅದು ಇದ್ರದ್ದು ಐತಲ್ಲ, ಕರೆ ತಾಟ ಐತಲ್ಲ ಅಂತ ತಂಬಲ್ಲ.
ಅಯ್ಯ, ಮತ್ತೆ ಆಕಿಗೆ ತೆಗಿಬೇಕಾದ್ರೆ ಹಿಂಗೆ ಜಗ್ತಾಳೆ ಏನಕ್ಕಿ.
ಇಲ್ಲ, ನಿಪ್ಪಟ್ಟಂಗೆ ಹಾಕಿ ಬಿಡೋದಿಲ್ಲ. ಇಲ್ಲ, ಒಂದು ಹಾಳೆ ಹಾಕಿ ಅದ್ರ ಮೇಲೆ. ಹೌದು, ಒಂದು ಹಾಳೆ ಹಾಕಿ ಅದ್ರ ಮೇಲೆ ನಾ ಹಿಂಗೆ ಹಾಕ್ತೀನಿ, ನೀನು ಹಿಂಗೆ ಹಾಳಿನ ಹಿಂಗೆ ಹಾಕಿ ಹಿಂಗೆ ಹಾಳಿ ತೊಗೊಂಬಿಡೋದೈತಿ ಪಟ್ ನಂಗೆ.
ಹಂಗ.
ಹಾಳಿ ಹಿಂಗೆ ಹಾಸಕ್ಕೋ ಹಿಂಗೆ ಹಾಳಿ ಅದ್ರ ಮೇಲೆ ಹಂಗೆ ಹಾಕೋ, ಹಾಸಕ್ಕ ಹಾಸಕ್ಕ ಹಂಗೆ ಹಾಕ್ಕೊಂಬಿಡು.
ಸ್ವಲ್ಪ ನಾನು ಹಾಕ್ಲೆ ಈಗ ಅದ್ರ ಮೇಲೆ. ಹೋಗ್ ನೋಡ ಹೆಂಗಾಗದು ಈಗ. ಹಾಂ, ಒಂದು ಸ್ವಲ್ಪ ಎಣ್ಣೆ ಹಾಕ.
ಇಲ್ಲದ ಅಂಟ್ಕೊಂತಾವು. ಮಸ್ತ್ ಅದು. ಹಬ್ಬಕ್ಕೆ ಫೋನ್ ಹಚ್ತೇನೆ ತಡಿ.
ಹಿಟ್ನ್ಯಾಗ ನೋಡುವ ಇರೋದು. ಹಿಟ್ನ್ಯಾಗ ಎಲ್ಲ ಇರೋದು ನೋಡು ಹಿಟ್ಟು ನಾವು.
ಇದಕ್ಕೆ ಸಜ್ಕದ ಹೋಳಿಗೆ ಅಂತಾರ.
ಉತ್ತರ ಕರ್ನಾಟಕ ಸ್ಪೆಷಲ್ ಹೋಳಿಗೆ ಇವು ಸಜ್ಕದು.
ಜೋಂಡಿಗೆ ಬಂದಿತ್ತು ನೋಡ್ರಿ ಇಲ್ಲಿ.
ಐತಿ.
ಇಲ್ಲಿ ಹೋಳಿಗೆ ರೆಡಿ ಆಗತ್ತು ರೀ. ಹಪ್ಪಳನೂ ಕರಿದೆ ನಾನು.
ಹಪ್ಪಳ ಕರಿದೆ?
ಹ್ಞೂ.
ಚಲೋ ಆಗ್ತದ. ಇದು ಅರಿಶಿ ಹೋಳಿಗೆ ಬೇಸಾಕತ್ತಲ್ಲ, ಹೆಂಗೆ ಆಕತ್ತಾವು?
ಚಲೋ ಆಗತ್ತಾವ.
ಚಲೋ ಆಕತ್ತಾವ.
ಪಲ್ಯ ಏನು ಮಾಡಿಲ್ಲಲ್ಲವ, ಹಾಗಾಗಿ ನಾನು ಇದು ಮಾಡಿಬಿಟ್ಟೆ, ಹಪ್ಪಳ ಕರೆದ್ಬಿಟ್ಟೆ.
ಐತೆ ಅಲ್ಲಿ ರಾತ್ರಿ ದಿನ ಪಲ್ಯ ಗಿಲ್ಯ, ಬದ್ನಿಕಾಯಿ ಪಲ್ಯ ಐತಿ ಇನ್ನು.
ಇನ್ನು ಸಾರು ಐತಿ.
ಇದಕ್ಕೆ ಮಾಡ್ದ ಬದ್ನಿಕಾಯಿ ಪಲ್ಯನ ಅದ ಐತಿ ಬದ್ನಿಕಾಯಿ ಪಲ್ಯನ. ನೋಡಿ ಹೋಳಿಗೆ ಹೆಂಗೆ ಇದು ಹಾಕಿ ಹಂಗೆ ಹಾಕತ್ವ. ಮೊದಲು ಮಾಡಿದ್ ನೋಡಿ ಇಟ್ಬಿಟ್ಟು ನಾನು ಒಂದು ಹಂಗ ನೋಡಂತಡಿ ಅಂತ ಮಾಡಕ್ಕೆ ಹೋದೆ. ಗೊತ್ತಿತ್ತು ನನಗೆ ಬರಲ್ಲ ಇದು ಈ ಹಿಟ್ಟಿನೊಳಗೆ ಅನ್ನೋದು. ಆದ್ರೂ ಟ್ರೈ ಮಾಡಕ್ಕೆ ಹೋದೆ, ನಾನು ಬರಲಿಲ್ಲ. ಹಿಂಗೆ ಆಗ್ಬೇಕು ನಾ ಹೆಂಗೆ ಲಟ್ಟಿಸ್ತೀನಿ.
ಅದಕ್ಕೆ ಏನು ಇದು ಹದ ಇರ್ತೈತೆ, ಅದ ಹಾಕೆ ಮಾಡಿದ್ರ.
ಹಿಂಗೆ ಎಳ್ದು ಹಿಂಗೆ ಬರ್ಬೇಕು ಹಿಟ್ಟು, ಹಿಂಗೆ ಹಿಂಗೆ ಎಳ್ದು ಹಿಂಗೆ ಬರ್ಬೇಕು ಹಿಟ್ಟು.
ಹಿಟ್ಟ ತಿನ್ಬೇಕು ಅನಿಸ್ತದ ಅದು, ಹಿಟ್ಟು ಹಂಗೆ ಹಾಕಿರ್ತೈತಿ.
ಮ್ಯಾಣದಂಗೆ ಇರುತ್ತೆ ಹಿಟ್ಟಿದು. ನಾ ಹೆಂಗೆ ಮಾಡ್ತೀನಿ ಹಂಗೆ ಕುಂದಿರ್ತದೆ ಹೋಳಿಗೆ ಅಂದ್ರೆ. ನಾ ಏನು ಅದು ಇದಿಲ್ಲ ಲೆತ್ತಿಡಿ ತೊಗಲೇ ಇಲ್ಲಿಗ. ಆಮೇಲೆ ಕಡೆ ಅದನ್ನ ಲಡ್ಸಾಕ್ ಹಿಂಗೆ ತಿಡಾಕತ್ತೀನಿ, ತಿಡಾಕ ಬರೋದು, ಲಡ್ಸಾಕ್ ಕೊಟ್ಟಿನಿ ಲಡ್ಸಾಕ್ ಬರೋದು, ಲಡ್ಸಾಕತ್ರ ಹಂಗೆ ಆತದ. ಅದಕ್ಕೆ ತೆಗೆದು ಮತ್ತೊಂದಿಷ್ಟು ನೀರು ಹಾಕಿ.
ಹಬ್ಬಕ್ಕೆ ಫೋನ್ ಹಚ್ತೀನಿ ತಡಿ.
ನೀ ಆಗಲಿದ್ದ ನಾ ಹಚ್ಚಕತ್ತ.
ಆ ವಿಡಿಯೋ ತಗೊಳತ್ತಿದ್ದೆ, ಹಂಗಾಗಿ ಹಚ್ಚಲಿಲ್ಲ.
ಹಚ್ಚ ಹೋಳಿಗೆ ಬಾಜಿ ಅವ್ರು. ಇಲ್ಲಿ ನೋಡ್ರಿಪ್ಪ, ನಾನು ಏನು ಮಾಡೋದು ಮಾಡಾಕತ್ತೀವಿ. ಅಲ್ಲಿ ನಮ್ಮ ಮರ್ಷಿ ಅಂದ ಹೋಳ್ಗೆ ರೆಡಿ ಮಾಡ್ಕೊಂಡು ತುಪ್ಪ ಹಾಕಿ ಹಾಕತ್ಲರಿ. ತಡನೇ ಇಲ್ಲ ಬಿಡು ಮರ್ಷಿ, ತಡನೇ ಇಲ್ಲ.
ನೀವು ನಾಷ್ಟ ಮಾಡ್ರಿ ನಮ್ಮ.
ಏನು ಗಂಜಿ ಕುಡಿದೀವಿ ನಾವು, ರಾಗಿ ಗಂಜಿ. ನೀನು ಕುಡಿಬೇಕಿಲ್ಲ?
ಖಾಲಿನ ಆತಲ್ಲ.
ಹೊಡಿ ಹೊಡಿ ಚಕ್ಡಿ. ಇದು ಲಾಸ್ಟ್ನೇ ಇದ್ರ ಹೋಳಿಗೆ ಅಂದ್ರೆ ಸಿರಾ ಉಳಿತ್ರಿಪ್ಪ. ಅಯ್ಯೋ ನಾನು ಹೊತ್ಸ್ಬಿಟ್ಟು ನೋಡ್ರಿ, ಹುಡುಗರು ಹೊತ್ತಿಸ್ಬೇಡ ಹೊತ್ತಿಸ್ಬೇಡ ಅಂತ ಹೇಳ್ತೀನಿ. ನೋಡಿರಿ ಎಷ್ಟು ಬಂದ ಹೋಳಿಗೆ ಆಗ್ಯಾವ್ರಿ. ಇಲ್ಲಿ ಟೈಮ್ ನೋಡ್ರಿ, ಅಲ್ಲೇ 5 ಗಂಟೆ ಆಗಿ ಬಂತು. ನಾವು ಇದು ವಿಡಿಯೋ ಮಾಡಿದ್ವಿ ರೀ ಸಾರಿದು ಮಿನಿ ಕಿಚನ್ ಒಳಗೆ. ಮತ್ತು ಈಗ ಅಮ್ಮಗೆ ಒಂದು ಸ್ವಲ್ಪ ಚಹಾ ಮಾಡ್ತೀನಿ ರೀ, ಅಂಗಡಿಗೆ ಹೋಗ್ಬೇಕು. ನಮ್ಮ ಮನೆಯವರೆಲ್ಲ ಕೆಲ್ಸಕ್ಕೆ ಹೋಗ್ಯಾರ, ಹಾಗಾಗಿ ಈಗ ಸಾಮಾನು ತೊಗೊಂಡು ಹೋಗೋರು ನಾವು ಆಗಿವ್ರಿ. ಈಗ ಆಸಿಫ್ ಅದಾನ ರೀ, ಆಸಿಫ್ ಊಟ ಮಾಡಕತ್ತಾನ. ಆಸಿಫ ನಾವು ಕೂಡ ಹೋಗ್ತೀವಿ ರೀ. ಎಲ್ಲಿ ಹೋಗ್ಬೇಡ ಆಸಿಫ, ಅಂಗಡಿ ಹೋಗೋಣಂತ. ಹೋಳಿಗೆ ಹೆಂಗಯ್ಯೋ, ಮಸ್ತಿಗ್ಯೋ? ಇಲ್ಲ ಗುಳಿಗೆ ಬೇಕಾಯ್ತು ನಂಗೆ, ಕೈಕಾಲು ಹರಿಯವು. ಕೈಕಾಲ ಗುಳಿಗೆ ಸಿಗಲಿಲ್ಲರಿಪ್ಪ ನಮ್ಮ ಅಮ್ಮನ ಕಡೆ. ಇದು ಸಿಕ್ತ್ರಿ ORS. ಇದು ಯಾವ ವರ್ಷದ ಏನೈತಿ, ಕುಡಿಬೇಕಾ ಬೇಡ ಮಾಮ, ಡೇಟ್ ಗಿಡ ಬಾರಾಗೈತೇನೆ ಅಂತಂದ್ರೆ ಏನಾಗಲ್ಲ ಕುಡಿ ಅಂದಾರಿ. ಕುಡಿತೀನಿ ರೀ. ನಮ್ಮ ಸುಲ್ತಾನ ತೋರ್ಸ್ಬೇಕಂತ್ರಿ ಡೇಟ್ ಬರೋದು ಯಾವಾಗಿಂದ ನೋಡಿದು ಕುಡಿಯನಾಕತ್ತಾರ ದಾದಿ ನನಗೆ.
100 ರೂಪಾಯಿಗೆ ನಾಲ್ಕು ಒಂದು ಫ್ರೀ ಬರ್ತೈತೆ ಅದು ಸುಮ್ಕೆ ನೀವು.
ಐತಿ ಇಲ್ಲ ಡೇಟ್ ನೋಡೋದಕ್ಕೆ. ಕುಡಿ ಕುಡಿ ಅಂದ್ರೆ ನಾನು ಅಂದ್ ಹಾಕ್ಯಂದು ಕುಡಿಯಾಕ ನಿಂತ್ಕೊಂಡಿನಿ ಈಗ.
ನೋಡಲ್ಲ ಅದೇನ.
ಜುಲೈ ಮಟ ಐತಿ.
ಅದಕ್ಕೇನಾಗಲ್ಲ ಅಂತ.
ಜುಲೈ ಮಟ ಐತಿ.
ಜುಲೈ ಹೋಯ್ ಮತ್ತೆ ಆಗಸ್ಟ್ ಬಂದು ಸೆಪ್ಟೆಂಬರ್.
ಮುಂದಿನ ವರ್ಷ ಜುಲೈ.
ಹೌದನ? ಹೋಗಿ ಬಂದೆ ರೀ ನಾವು ಅಂಗಡಿಗೆ. ಇದಕ್ಕೆ ಹೋಗ್ಬೇಕ್ರಿ, ಕೊರಿಯರ್ ಆಫೀಸ್ಗೆ ಹೋಗ್ಬೇಕ್ರಿ. ಹಾಗಾಗಿ ನೀನು ಬುರ್ಕ ಹಾಕೊಂಬಿಡು, ಹೋಗ್ಬಿಡೋಣ ಅಂತಂದು ಹಂಗೆ ಅಂಗಡಿಯಾಗಿಂತ ಬಂದು ಇಲ್ಲೇ ಕುತ್ಕೊಂಡಿರಿ ನಾನು. ಸೇಬು ಹಣ್ಣು ತೊಗೊಂಬಂದಿರಲ್ಲ, ಸೇಬು ಹಣ್ಣು ಹಚ್ಚಿದ್ರು, ತೊಗೊಂಬಂದು ತಿಂದ್ವಿ. ಸುಲ್ತಾನ, ನಾನು, ಆರಿಪ ಕುತ್ಕೊಂಡು ತಿಂದು ಹೊಂಟೀವ್ರಿ ಈಗ. ಅರ್ಶೆ ಮ್ಯಾಲೆ ಬರ್ಕಾಕತ್ತಾನಮ್ಮ, ಕರೆ ಈಕಿ ಕೆಳಗೆ ಕುಂದರ್ಲಿಕ್ಕೆ ಸೀರೆ ಅದೆಲ್ಲ ಇಲ್ಲೇ ಅದಾವು, ಇಟ್ಕೊಂಬಿಡೋನು ಅಷ್ಟನ್ನು.
ಅದಲ್ಲ.
ಹ್ಞೂ, ಇಲ್ಲಿ ಟೈಮ್ ಆಗಿ 9 ಗಂಟೆ ಆತ್ರಿ. ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋದ್ರೆ ಯಾಕೋ ಬಂದಿಲ್ಲ ಇನ್ನೂ. ಇನ್ನು ಕೆಲಸ ಮಾಡಕತ್ತಾರ ಏನ್ರಿ, ಮುಗಿಯಂತ ಕೆಲಸ ಇದ್ರೆ ಜಲ್ದಿ ಬರಂಗಿಲ್ಲ. ಈಗ ಅಮ್ಮ ಫೋನ್ ಹಚ್ಚಿದ್ರಿ ಬಾ ಅಂತ ಅಂದು ಹೋಗಿ ಕರ್ಕೊಂಬಂದ್ಬಿಡ್ತೀನಿ ರೀ. ಆಟೋದವರು ಬಂದಿಲ್ಲ ರೀ ಯಾಕೋ ಇವತ್ತು, ಸಂಜೆ ಮುಂದೆ ಬಂದಿಲ್ಲ, ಈಗೂ ಇಲ್ಲ ರೀ ಈಗ ಅವರು. ಹೋಗಿ ಬರ್ಲಿ ಯಾರಿಪ್ಪ ನಾನು? ನಮ್ಮ ಹಾರಿಪ್ಪನ ಊಟ ಮಾಡಕತ್ತಾಳ್ರಿ. ಅರ್ಬಿ ಹೋಗೋದು ಹಾಕಿದ್ಲ. ಕರ್ಕೊಂಬಂದಿರಿ ನಾನು. ಅಮ್ಮ ಕರ್ಕೊಂಬರಿಲ್ರಿ, ಅಮ್ಮಾಗ ಸಾಮಾನು ತೊಗೊಂಬಂದಿರಿ. ಸುಲ್ತಾನ್ ಇದ್ದರಿ, ನಾನು ದಾದಿ ಮನೆ ಗಾಡಿ ಮ್ಯಾಗ ಕರ್ಕೊಂಬರ್ತೀನಿ ತೊಗೊಂಬಮ್ಮಿ ಅಂದ. ಹ್ಞೂನ್ಪ ಅಂತಂದು ಮತ್ತು ಅಮ್ಮನಲ್ಲೇ ಬಿಟ್ಟು ಬಂದಿರಿ. ಮತ್ತು ಅಮ್ಮಾಗ ಸ್ವಲ್ಪ ನಡ್ಯಾಕತ್ರ ಸಾಕ್ರಿ, ಅವ್ರು ತೇಕ್ ಬಂದಂಗೆ ಆಕೈತೆ ಅಂತಾರಲ್ರಿ, ಅದೊಂದು ಚಲೋ ಆತ್ರಿ. ಅವ ಗಾಡಿ ತೊಗೊಂಬಂದ್ರಿ, ಗುಳಿಗೆ ಅದು ಏನೋ ತೊಗೊಳಕ್ಕೆ ಬಂದೇನ್ರಿ ಅವನು. ನಾನು ದಾದಿಮ್ಮ ಕರ್ಕೊಂಬರ್ತೀನಿ ತಗೋ ಅನ್ನ ರೀ. ಆಯ್ತು ಬಿಡಪ್ಪ ಅಂತಂದೆ. ಆರಿಪ ತೊಳ್ಯಾಕತ್ರಿ ಮೀನದು. ಅಮ್ಮಾಗ ಹಾಸ್ತೀನಿ ರೀ, ಬಂದ ತಕ್ಷಣ ಅವ್ರಿಗೆ ಹಾಸಿಗೆ ಬೇಕ್ರಿ, ಅಲ್ಲಿ ಹಾಸ್ಬಿಡ್ತೀನಿ. ಏನು ಆರಿಪ ಹಾಸ್ಯಾಳ ಏನ್ರಿಪ್ಪ, ನೋಡಲಿಲ್ಲ ನಾನು.
ಇವಾಗ ಇಲ್ಲಿ ಊಟ ಮಾಡಿ ಸ್ವಲ್ಪ ಹೊರಗೆ ಅಡ್ಡಾಡತ್ತಿದ್ದೀರಿ.
ನಿಮ್ಮಪ್ಪ ಬಂದಿಲ್ಲಲ್ಲಮ್ಮ, ಅದಕ್ಕೆ ನೋಡಾಕತ್ತೀನಿ ದಾರಿನ. ಇನ್ನೂ ಬರಲಿಲ್ಲ ನೋಡೋರು. ಇಲ್ಲೇ ಇದೀನಿ ಇಲ್ಲೇ ಇದೀನಿ ಅಂತಂದ್ರೆ ಇನ್ನೂ ಎಲ್ಲಿ ಅದಾರ ಏನೈತೆ.
ಇಲ್ಲೇ ಅದಾರ ಅಂತಂದ್ರೆ ದೂರ ಇದ್ದಂಗೆ ಅವ್ರು.
ಇವತ್ತ ಅವ್ರು ಬೆಲ್ಲದ ಜೀವ ಅಂತ ಹೇಳಿ ಒಂದು ತಾಟಿ ತುಂಬ ಹೋಳ್ಗೆ ಮಾಡಿಟ್ಟಿನಿ ರೀ. ಮಧ್ಯಾಹ್ನ ಆರಿಪ ಫೋನ್ ಹಚ್ಚಿದ್ನಿ ಅಂದ್ರೆ ತೆಗೆದಿಡ್ರಿ ತೆಗೆದಿಡ್ರಿ ಅನ್ನಕತ್ತಾರ, ನಾನು ಲೇಟಾಗಿ ಬರ್ತೀನಿ ಅಂತಂದು. ಹ್ಞೂ ಅಂತಂದು ಬೆಳಿಗ್ಗೆ ಎದ್ದು ಹೋಗಿ ಕಾಯಕತ್ತಾರೆ ಅವ್ರಿಗೆ, ಬರೋಲ್ರಿ ಅವ್ರು. ಏನು ಮಾಡೋದು? ಹೋಳಿಗೆ ಚಲೋ ಆಗಿದ್ದು ನೋಡರಿಪ್ಪ ಇವತ್ತು.
ಮಸ್ತಾಗಿದು.
ಮಸ್ತ್. ಕರ್ದು ಮಾಡಬಾರ್ದು ಬಾ, ಕರ್ದು ಮಾಡಿದ್ರೆ ನಾ ಮಾಡಿ ಒಂದು ಎರಡು ತೋರ್ಸ್ಬೇಕಂದ್ರೆ ಸುಳ ಕೆಟ್ಟ ಹೋಗಿದ್ವು ನಾವು. ಯಾರು ತಿನ್ಬೇಕು ಅವ್ನು ಎಣ್ಣೆ?
ಇಂಥವ ಚಲೋ ಆಗ್ಯಾವ.
ಎಣ್ಣೆ ಹಂಗೆ ಪೂರ ಹೀರ್ಕೊಂಡು ಆಕೈತ್ರಿಪ್ಪ ಅವು ಕರ್ದಿದ್ದು ಇವು ಹೋಳ್ಗೆ ರೀ.
ಇಷ್ಟೇ ಸೂಪರ್ ಟೇಸ್ಟ್ ಆಗೈತೆ ರೀ.
ಬೇಸೆ ಮಾಡ್ಬೇಕ್ರಿ, ಚಲೋ ಆಕೈತಿ. ಮ್ಯಾ ತುಪ್ಪ ಹಾಕೊಂಡು ಉಂಡು ಬಿಟ್ಟೆ ಅಂದ್ರೆ ಅಷ್ಟು ಟೇಸ್ಟ್ ಆಗಿದ್ದು ಬಿಡ್ರಿ, ಮಸ್ತಾಗಿದ್ದು. ಮತ್ತು ನಮ್ಮ ಭಾಳ ದಪ್ಪನಾಗಿದ್ದಿಲ್ಲ ಏನಿಲ್ಲ, ತೆಳ್ಳ ಎಲೆ ಆಗಿದ್ವು.
ತೆಳಗಾಗಿತ್ತು.
ಎಲೆ ಭಾಳ ತೆಳ್ಳಗಾಗಿದ್ದು, ಚಲೋ ಆತಿದು. ನನಗಂತೂ ಭಾಳ ಟೇಸ್ಟ್ ಆತಿದು.
ನಮ್ದು ಇನ್ನೊಂದು ನಾಳೆ ಸ್ಪೆಷಲ್ ವಿಡಿಯೋ ಐತ್ರಿಪ್ಪ.
ಅದು ನೆಕ್ಸ್ಟ್ ವಿಡಿಯೋದಾಗ ಗೊತ್ತಾಯ್ತು ರೀ. ಮತ್ತೆ ಹೇಳಿ ಮತ್ತೆ ಅದನ್ನು ಇದನ್ನು ಸರ್ಪ್ರೈಸ್ ಹಾಳು ಮಾಡ್ಕೊಳಂಗಿಲ್ಲ ರೀ. ಹಾಗಾಗಿ ನಾಳೆ ಹೇಳ್ತೀನಿ ರೀ ಅದನ್ನು. ನಾಳೆ ವಿಡಿಯೋದಾಗ ಗೊತ್ತಾಗುತ್ತೆ ನಿಮ್ಗೆ. ಅದು ಹೇಳೋಣ ಮಾಡ್ದಾಗಿತ್ತು, ನಾಳೆ ಸ್ಪೆಷಲ್ ವಿಡಿಯೋ ಐತೆ ಒಬ್ಬರು ಅಂತ ಹೇಳಿ.
ಏನು ಬಿಡ, ಅಷ್ಟು ಹೇಳಿದ್ರಿ ಏನಾತು. ಇವತ್ತು ಅಷ್ಟೇನು ಥಂಡಿ ಇಲ್ರಿ, ಸ್ವಲ್ಪ ಲೈಟ್ ಐತಿ, ಆದ್ರೂ ಮೀಡಿಯಮ್ ಐತಿ, ಆದ್ರೆ ಅಷ್ಟು ಅಗದಿ ಇಲ್ಲ ನಿನ್ನೆ ಮೊನ್ನೆ ಇದ್ದಂಗೆ.
ಏ ಇಲ್ಲ, ಥಂಡಿ ಇಲ್ಲ ಇವತ್ತು.
ಇವತ್ತು ಬೆಳಗ್ಗೆನೂ ಆತ್ರಿ.
ನೀವು ಲೇಟ್ ಆಗಿದ್ರಿ, ಬೆಳಿಗ್ಗೆ ಬೆಳಿಗ್ಗೆ ಇತ್ತು. ನಂತರ ಕಡಿಮೆ ಆಗ್ಬಿಡ್ತದ.
ಹೌದಾ?
ಮಬ್ಬ ಆತ್ ನೋಡು, ಮಾಡದಂಗ ಆತ್ ಯಾಕ, ಅವಾಗ ಥಂಡಿ ಹೋಗ್ಬಿಡ್ತದ.
ವಾ, ನೀನು ರಾತ್ರಿ ಹಂಗಾರ ಏನು ಥಂಡಿ ಇತ್ತು ವಾ.
ಥಂಡಿ ಭಾಳ ಇತ್ತು ನಾನು.
ಬೆಕ್ಕ ಬೆಕ್ಕ ಏನು ಅವ್ವ, ಬೆಕ್ಕಿನ ಕಣ್ಣು ನೋಡಿ ಹೆಂಗೆ ಕಾಣತ್ತಾವ. ತಡಿವಲ್, ಟಾರ್ಚ್ ಆನ್ ಆಫ್ ಮಾಡ್ತೀನಿ ನೋಡ ಈಗ.
ಹೌದನ?
ಹೌದು, ಲೈಟ್ ಎಲ್ಲ ಪೂರ ಲೈಟ್ ಅದ್ರ ಕಣ್ಣಾಗ ಹೊಂಟಿದ್ವು. ಬೆಕ್ಕು ನನ್ನ ಕೊಂದಾಗ ಹೊಕ್ಕೊಂತೈತೆ, ಬೆಕ್ಕಿಗೆ ಜಾರ್ಸೋದ್ ನಾ ಮಕ್ಕೊಂತೇನೆ ಅದ್ರಾಗ. ಅದು ನನಗೆ ಜಾರ್ಸೋದ್ ನನಗೆ ತಾನು ಮಕ್ಕೊಂತೈತೆ, ಬೆಕ್ಕಿಗೆ ಒದ್ ನಾ ಮಕ್ಕೊಂತೇನೆ. ಬರೀ ಇದ ನಮ್ದು.
ಚಲೋ ಬಿಡುವ ನಿಮ್ದು.
ಚಿಂಟು.
ಅದಕ್ಕೊಂದು ಇದನ್ನ ಇಟ್ಟಿದ್ದೆಲ್ಲ, ಪೆಟ್ಟಿಗೆ ಇಟ್ಟಿದ್ರಲ್ಲ, ಅಲ್ಲೇ ಮಂಗಸದ್ ರೂಢಿ ಮಾಡ್ಬೇಕು ಅದನ್ನ.
ಎಲ್ಲಿ?
ಅದ್ರೊಳಗೆ.
ಅಲ್ಲೇ ಮಕ್ಕೊಂತಿದ್ದಿ. ನಾನು ರಾತ್ರಿ ಸ್ವಲ್ಪ ಮಲಗಿಸ್ಕೊಂಡಿರ್ತೀನಿ, ಪಾಪ ಥಂಡಿ ಭಾಳ ಇರ್ತೈತಲ್ಲ ರಾತ್ರಿ.
ಅರ್ಶಿ ನಿದ್ದೆ ಹಾಕತ್ತನ.
ನಿದ್ದ್ಯಾಗ ಮತ್ತೆ ಎರಡು ಜಪ್ ನಿದ್ದೆ ಆಗಿರ್ಬೇಕು. ಅವ್ರ ಶಾಲ್ಯಾಗನು ಪ್ರವಾಸಕ್ಕೆ ಹೋಗಿದಾರ, ಬಂದ್ರ.
ಸ್ಟಾರ್ಟ್ ಈಗ?
ಸ್ಟಾರ್ಟ್.
ನಾಳೆ ತಗೊಂಡ್.
ಎದಕ್ಕೆ ಸುಟ್ಟಿ ಕೊಡ್ತೈತಿ ಯಪ್ಪ ಸಾಲ ಅಂತ ಆಳಕಿ.
ಆಕಿ ಬೆಳಿಗ್ಗೆದ್ದು ನಾಷ್ಟ ಮಾಡೋದು ಭಾಳ ಕಡಿಮೆ ರೀ ಆಕಿ. ಈಗ ನಸ್ಸಿನಾಗ ಎದ್ದು ಓದ್ಕೊಳಕ ಹೇಳಾಕತ್ತಲ್ರಿ. ಹಂಗಾಗಿ ಏನು ಮಾಡ್ತಾ, ತನಗೇನು ಬೇಕು ಅದೊಂದು ಸ್ವಲ್ಪ ಮಾಡ್ಕೊಂಡು ಉಣಾಕತ್ತಾಳ್ರಿ ಆಕಿ. ಅಷ್ಟು ಜಲ್ದಿ ಇಲ್ಲ ತಂದ್ರೆ ಆಕಿ ನಾಷ್ಟ ಮಾಡಂಗಿಲ್ಲ ಬೆಳಿಗ್ಗೆ. ಹೋದ ತಕ್ಷಣ ಅಲ್ಲಿ ಇರೋದಂತ್ರಿಪ್ಪ ಶಾಲೆ ಒಳಗ್ರಿ.
ನಾವಿದ್ದಾಗ ಹಾಲು ಕೊಡ್ತಿದ್ರ, ಈಗ ಅವ್ರಿಗೆ ಗಂಜಿ ಕೊಡ್ತಾರಂತ.
ಗಂಜಿ ಕೊಡ್ತಾರಂತ್ರಿ, ತತ್ತಿ ಕೊಡ್ತಾರಂತ್ರಿ. ಹಂಗಾಗಿ ಇಲ್ಲಿ ಉಣ್ಣಂಗಿಲ್ರಿ ಅವ್ರು.
ನಾವಿದ್ದಾಗ ಬರ್ಬಾರ್ದ ಇದು? ನಾವಿದ್ದಾಗ ಬರೀ ಹಾಲು ಕೊಡ್ತಿದ್ರ. ಅದು ಹಾಲು
ಉಂಡು ಹೋಗೊಂಡು ಹೋಗಂದ್ರೆ ಒಲ್ಲೆ ಅಂತದು ತಾನ.
ಅದು ಹಾಲು 2 ದಿನ ಅಷ್ಟ ನಮಗ, ಒಂದ್ ವಾರ ಅಷ್ಟ ಚಲೋ ಅನಿಸ್ತ, ಆಮೇಲೆ ವಾಂತ್ ಬರತ್ವಾ. ಒಂದೊಂದು ಗ್ಲಾಸ್ ಕುಡಿಬೇಕು. ನಮಗ್ ಗಂಜಿ ಕೊಡ್ತಿದ್ದಿಲ್ಲ, ತತ್ತಿ ಕೊಡ್ತಿದ್ದಿಲ್ಲ, ಬಾಳೆಹಣ್ಣು ಕೊಡ್ತಿದ್ದಿಲ್ಲ. ಈಗೆಲ್ಲ ಹೊಸ ರೂಲ್ಸ್.
ಬಾಳೆಹಣ್ಣು, ಚಿಕ್ಕಿ, ಚಿಕ್ಕಿ.
ಚಿಕ್ಕಿ.
ಅದು ಬೇಡ ಅಂದ್ರೆ ತತ್ತಿ.
ಹ್ಞೂ ಹ್ಞೂ ಬಾಳೆಹಣ್ಣು.
ಬಾಳೆಹಣ್ಣನ, ಹಾಂ.
ತತ್ತಿ ಬ್ಯಾಡ ಅಂದವ್ರಿಗೆ ಮತ್ತಿದ್ದು ಬಾಳೆಹಣ್ಣು ಕೊಡ್ತಾರ ಹಂಗೆ.
ಎಲ್ಲ ಸವಲತ್ತು ಐತ್ ಬಿಡ್ರಿಪ್ಪ ಶಾಲೆ ಕಲಿಯೋದು ಈಗ ಚಿಂತಿಲ್ಲ ಈಗ.
ಮಸ್ತ್. ಅದು ಇನ್ನೊಂದು ಸ್ವಲ್ಪ ಇತ್ತದು ಆನ್ಲೈನ್ದು, ಅದಕ್ಕೂ ಬರಲಿಲ್ಲ.
ಹ್ಞೂ, ಫೋನ್ ಬೇಕಲ್ಲ ಮತ್ತದು. ಫೋನ್ ಇದ್ರೆ ಅದು ಮುಗಿದೈತಿ ಕೆಲಸ. ಫೋನ್ ಹಚ್ಚಿದ್ರು ಪಾಪ ಅವರು, ನಿನ್ನೆ ಹಚ್ಚಿದ್ರು ನನಗವ್ರು.
ಅದೆಲ್ಲ ಸೇವ್ ಆಗೈತೆ ಅದ, ಪೇಮೆಂಟ್ ತುಂಬೋದು ಅಷ್ಟೇ ಅದು ಕೆಲಸ.
ಹೌದನ? ಅದೊಂದು ಮುಗಿಸ್ಬಿಡು. ನಾ ಇಸ್ಕಂದ್ರೆ ಇಸ್ಕ ಫೋನ. ಇಸ್ಕೊಂಡ್ ನೋಡು. ಈಗ ನೋಡು, ಇಲ್ಲೇ ಇದೀನಿ, ಇಲ್ಲೇ ಇದೀನಿ ಅಂದ್ರೆ ಇಷ್ಟೊತ್ತು ಹತ್ರ ಬರಲಿಲ್ಲ. ಎಲ್ಲಿ ಹೋಗಿದ್ರ ಮತ್ತೆ ಯಾವ್ದ್ರ ಊರಿಗೆ?
ಕೇಳ್ದೆ ಕೇಳ್ದೆ.
ಕೇಳ್ದ ಕೇಳ್ದ.
ಏನೈತೇನವಾ?
ಇಷ್ಟೊತ್ತಾತು ಒಂದು ಎಷ್ಟು ಈಗ 2 ತಾಸು ಆತ. ನಾನು ಇನ್ನೂ 9 ಗಂಟೆ ಆಗಿದ್ದಿಲ್ಲ ಅವಾಗ ಫೋನ್ ಹಚ್ಚಿದ್ರೆ, ಇಲ್ಲೇ ಉಣಕಲ್ ಕ್ರಾಸ್ನ್ಯಾಗ ಬರಾಕತ್ತೀವಿ, ಆಟೋದಾಗ ಇಲ್ಲೇ ಬಿಟ್ಟು ಹೋದ್ನು ಅಂತಂದ್ರೆ. ಹೌದಿಲ್ಲ? ಈಗ ಹೋಗಿ 9 ಗಂಟೆ ಹೋಗಿ ಈಗ ಮತ್ತೆ
ಬಂದ್ರ ನೋಡು, ಏಪ್ರಿಲ್ ಫೂಲ್.
ನನಗೆ ಅವ್ರು ಬಂದು ಮನೆ ಮುಟ್ಟ ಮಟ್ಟ ನನಗೆ ಇದ್ರಂಗೆ ನೋಡ್ರಿಪ್ಪ ಮನುಷ್ಯರ ಬಗ್ಗೆ ಏನು ಹೇಳಿ.
ಇವತ್ತು ಚುಕ್ಕಿನೂ ಮುಡಿಲ್ರಿ ಯಾಕ? ಏನು ಮಳೆ ಆಗತೈತೇನಿ ಎಲ್ಲರ?
ಹೌದು ನೋಡು, ಒಂದು ಚಿಕ್ಕ ನೋಡು.
ಒಂದು ಚಿಕ್ಕಿಲ್ಲ ಇವತ್ತು. ಚಂದ ಮಾಮನೂ ಬಂದಿಲ್ಲ, ಚಂದ ಮಾಮನೂ ಬಂದಿಲ್ಲ ಎಲ್ಲೂ.
ಅಮಾಶಿ ಮೊದ್ಲ ದಿನ ಚಂದಪ್ಪ ಬರಲ್ಲ.
ಬರಲ್ಲ.
ಹ್ಞೂ.
ನಾಳೆ ದಿನ ಬಿಟ್ಟು ನಾಳೆ ಕಾಣಿಸ್ತ ಮತ್ತೆ ಚಂದಪ್ಪ.
ಬೇಜಾರಾಗೈತೆ ಚಂದ ಮಾಮಗೂ, ಡೈಲಿ ಭೂಮಿ ಮ್ಯಾಗ ಬಂದ್ ಬಂದ್ ಬಂದ್.
ಅಮಾಸಿ ದಿನ ಬರಂಗಿಲ್ಲ.
ಹಾಂ, ಹಂಗದ. ಚಿಂಟು, ಚಿಂಟು ಕಣ್ಣು ನೋಡ್ರಿ ಇಲ್ಲಿ, ನೋಡುವ ಇಲ್ಲಿ. ಅದ.
ಚಿಂಟುನ್ ಕಣ್ಣು. ಮತ್ತು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.